ಬೆಂಗಳೂರಿನ ಟ್ರಾಫಿಕ್ ಮತ್ತು ಜಂಜಾಟಗಳ ನಡುವೆ ಕೆಲವೊಮ್ಮೆ ಸಿಗುವ ಬಿಡುವಿನ ದಿನಗಳು ಕೂಡ ಬೇಸರ ತರಿಸ್ತವೆ. ಅದರಲ್ಲೂ ದೂರದ ಸಂಬಂಧಿಕರ ಮದುವೆಗೆ ಹೋಗುವುದೆಂದ್ರೆ ಅದೊಂದು ದೊಡ್ಡ ಶಿಕ್ಷೆ. 25 ವರ್ಷದ ಕಟ್ಟುಮಸ್ತಾದ ದೇಹದ, ನೋಡಲು ಸುಂದರವಾಗಿದ್ದ ಸುಭಾಷ್ನಿಗೆ ಅಂದಿನ ದಿನ ಹಾಗೆಯೇ ಆಗಿತ್ತು. ಮಲ್ಲೇಶ್ವರದ ಒಂದು ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿದ್ದ ಮದುವೆ, ಎಲ್ಲೆಲ್ಲೂ ಜನರ ಗದ್ದಲ, ಮಕ್ಕಳ ಚೀರಾಟ, ಹೋಮದ ಹೊಗೆ ಇವೆಲ್ಲದರ ಮಧ್ಯೆ ಅವನು ಯಾರೊಂದಿಗೂ ಬೆರೆಯಲಾಗದೆ ಒಂದು ಕಂಬಕ್ಕೆ ಒರಗಿ ನಿಂತು ಮೊಬೈಲ್ ನೋಡುತ್ತಿದ್ದ. ಯಾರಪ್ಪ ನೀನು, ಯಾವ ಕಡೆಯವನು ಎಂದು ಕೇಳುವ ಹಿರಿಯರಿಂದ ತಪ್ಪಿಸಿಕೊಳ್ಳುವುದೇ ಒಂದು ದೊಡ್ಡ ಸಾಹಸವಾಗಿತ್ತು. ಅವನಿಗೆ ಆ ಮದುವೆ ಮನೆಯಲ್ಲಿ ತಾನು ಒಬ್ಬ ಅನ್ಯಗ್ರಹ ಜೀವಿ ಎಂಬ ಭಾವನೆ ಕಾಡುತ್ತಿತ್ತು. ಎಲ್ಲರೂ ಅವನನ್ನೇ ನೋಡುತ್ತಿರುವಂತೆ, ಆದರೆ ಯಾರೂ ಅವನನ್ನು ಮಾತನಾಡಿಸದ ವಿಚಿತ್ರ ಸ್ಥಿತಿ. ಬೇಸರದಿಂದಲೇ ನೆರೆದಿದ್ದ ಜನರನ್ನು ನೋಡುತ್ತಿದ್ದಾಗ ಅವನ ಕಣ್ಣುಗಳು ವೇದಿಕೆಯ ಬಳಿ ನಿಂತಿದ್ದ ಒಬ್ಬ ಮಹಿಳೆಯನ್ನು ನೋಡುತ್ತಾ ನಿಂತವು.
ವನಿತಾ ಸುಮಾರು 30ರ ಆಸುಪಾಸಿನ ವಯಸ್ಸು. ಸಾಂಪ್ರದಾಯಿಕ ಸೀರೆಯುಟ್ಟಿದ್ದರೂ ಅದರಲ್ಲಿ ಒಂದು ಆಧುನಿಕತೆಯ ಸ್ಪರ್ಶವಿತ್ತು. ಅವಳ ಮುಖದಲ್ಲಿ ಒಂದು ರೀತಿಯ ಗಾಂಭೀರ್ಯ ಮತ್ತು ಆಕರ್ಷಣೆ ಎರಡೂ ಜೊತೆಗೂಡಿದ್ದವು. ಅವಳು ನಕ್ಕಾಗ ಕೆನ್ನೆಯ ಮೇಲೆ ಬೀಳುತ್ತಿದ್ದ ಸಣ್ಣ ಗುಳಿ ಅವಳ ಸೌಂದರ್ಯವನ್ನ ಇಮ್ಮಡಿಗೊಳಿಸುತ್ತಿತ್ತು.
ಸುಭಾಷ್ನಿಗೆ ಅವಳು ಯಾರೆಂದು ತಿಳಿಯದಿದ್ದರೂ ಅವಳಲ್ಲಿ ಏನೋ ಒಂದು ವಿಶೇಷವಾದ ಸೆಳೆತವಿತ್ತು. ಅವನು ಅವಳನ್ನೇ ನೋಡುತ್ತಿರುವುದನ್ನು ಗಮನಿಸಿದ ಅವಳು ಮುಖ ತಿರುಗಿಸುವ ಬದಲು ಒಂದು ಸುಂದರವಾದ ನಗುವನ್ನು ಅವನತ್ತ ಬೀರಿದಳು. ಸುಭಾಷ್ನ ಹೃದಯ ಒಂದು ಕ್ಷಣ ಜೋರಾಗಿ ಬಡಿದುಕೊಂಡಿತು. ಅವನು ಇನ್ನು ಯೋಚಿಸುವ ಮೊದಲೇ ಅವಳು ಜನರ ಗುಂಪಿನಿಂದ ಹೊರಬಂದು ನೇರವಾಗಿ ಅವನ ಬಳಿಯೇ ಬಂದಳು. ಅಲೋ, ಮದುವೆಗ್ ಬಂದಿದ್ದೀರಾ ಅಥವಾ ಬೋರಾಗೋಕೆ ಬಂದಿದ್ದೀರಾ? ಅವಳ ಧ್ವನಿಯಲ್ಲಿ ಒಂದು ರೀತಿಯ ತುಂಟತನವಿತ್ತು. ಸುಭಾಷ್ನಿಗೆ ಏನು ಉತ್ತರಿಸಬೇಕೆಂದು ತಿಳಿಯಲಿಲ್ಲ. ಅದು ಸ್ವಲ್ಪ ಬೋರ್ ಆಗ್ತಿದೆ ಎಂದು ತಡವರಿಸಿದ. ನಾನು ವನಿತಾ, ಮದುಮಗಳ ಕಡೆಯಿಂದ ದೂರದ ಸಂಬಂಧಿ ಎಂದು ಅವಳು ತನ್ನನ್ನು ಪರಿಚಯಿಸಿಕೊಂಡಳು. ನಾನು ಸುಭಾಷ್, ಮದುಮಗನ ಸ್ನೇಹಿತನ ತಮ್ಮ ಎಂದನು ಸುಭಾಷ್ ಸ್ವಲ್ಪ ಧೈರ್ಯ ತಂದುಕೊಂಡು. ಓ, ಹಾಗಾದ್ರೆ ನಮಗೂ ನಿಮ್ಗೂ ಏನೂ ಸಂಬಂಧವಿಲ್ಲ ಎಂದು ಅವಳು ಕಣ್ಣು ಹೊಡೆದು ನಕ್ಕಳು. ಆ ನಗುವಿಗೆ ಸುಭಾಷ್ ಸಂಪೂರ್ಣವಾಗಿ ಮರುಳಾದ.
ಅವರ ಮಾತುಕತೆ ನಿಧಾನವಾಗಿ ಶುರುವಾಯಿತು. ಬೆಂಗಳೂರಿನ ಜೀವನ, ಕೆಲಸ, ಆಸಕ್ತಿಗಳು ಹೀಗೆ ಹಲವು ವಿಷಯಗಳ ಬಗ್ಗೆ ಮಾತನಾಡಿದ್ರು. ವನಿತಾ ಒಬ್ಬಳು ಅನುಭವಿ ಮತ್ತು ಆತ್ಮವಿಶ್ವಾಸವುಳ್ಳ ಮಹಿಳೆಯಾಗಿದ್ದಳು. ಅವಳ ಮಾತುಗಳಲ್ಲಿನ ಸ್ಪಷ್ಟತೆ ಮತ್ತು ಹಾಸ್ಯಪ್ರಜ್ಞೆ ಸುಭಾಷ್ನಿಗೆ ಬಹಳ ಇಷ್ಟವಾಯಿತು. ಸಮಯ ಕಳೆದಿದ್ದೇ ತಿಳಿಯಲಿಲ್ಲ. ಸರಿ ಸುಭಾಷ್, ನಾನು ಈಗ ಹೊರಡಬೇಕು, ಲೇಟ್ ಆಯಿತು ಎಂದಳು ವನಿತಾ. ಹೇಗೆ ಹೋಗ್ತೀರಾ? ಆಟೋ ಅಥವಾ ಕ್ಯಾಬ್ ಸಿಗುವುದು ಕಷ್ಟ ಈ ಸಮಯದಲ್ಲಿ ಎಂದನು ಸುಭಾಷ್ ಕಾಳಜಿಯಿಂದ. ಹೌದು, ನೋಡ್ಬೇಕು, ಬಸ್ ಸ್ಟಾಪ್ಗೆ ಹೋಗಿ ಬಸ್ ಸಿಗುತ್ತಾ ನೋಡ್ತೇನೆ ಎಂದಳು ಅವಳು. ಸುಭಾಷ್ನ ಮನಸ್ಸಿನಲ್ಲಿ ಒಂದು ಮಿಂಚು ಸಂಚರಿಸಿತು. ಇದೊಂದು ಸುವರ್ಣಾವಕಾಶವೆಂದು ಅವನಿಗೆ ಅನಿಸಿತು. ಪರವಾಗಿಲ್ಲ, ನನ್ನ ಹತ್ತಿರ ಬೈಕ್ ಇದೆ. ನಾನು ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಎಂದು ಧೈರ್ಯ ಮಾಡಿ ಕೇಳಿದ. ವನಿತಾ ಅವನನ್ನು ಒಂದು ಕ್ಷಣ ವಿಚಿತ್ರವಾಗಿ ನೋಡಿದಳು. ಅಪರಿಚಿತರ ಜೊತೆ ಬೈಕ್ನಲ್ಲಿ ಹೋಗುವುದು ಸರಿನಾ? ಅವಳ ತುಟಿಗಳಲ್ಲಿ ತುಂಟ ನಗು ಮಾಯವಾಗಿರಲಿಲ್ಲ. ನಾವು ಈಗ ಅಪರಿಚಿತರಲ್ಲ ವನಿತಾ, ನಾವು ಈಗ ಫ್ರೆಂಡ್ಸ್ ಎಂದನು ಸುಭಾಷ್ ಅವಳ ಕಣ್ಣುಗಳಲ್ಲೇ ನೋಡುತ್ತಾ. ಅವನ ನೇರ ನೋಟಕ್ಕೆ ವನಿತಾ ಮೌನವಾದಳು. ನಂತರ ಸರಿ, ಹಾಗಾದ್ರೆ ಹೋಗೋಣ ಎಂದು ಒಪ್ಪಿಗೆ ಸೂಚಿಸಿದಳು.
ಕಲ್ಯಾಣ ಮಂಟಪದಿಂದ ಹೊರಬಂದಾಗ ತಂಪಾದ ಗಾಳಿ ಅವರನ್ನು ಸ್ವಾಗತಿಸಿತು. ಸುಭಾಷ್ ತನ್ನ ಬೈಕ್ ಸ್ಟಾರ್ಟ್ ಮಾಡಿದ. ವನಿತಾ ಹಿಂಬದಿಯಲ್ಲಿ ಕುಳಿತುಕೊಂಡಾಗ ಅವಳ ಸೀರೆಯ ಸೆರಗು ಮತ್ತು ಮಲ್ಲಿಗೆ ಹೂವಿನ ಪರಿಮಳ ಅವನನ್ನು ಮತ್ತಷ್ಟು ಆವರಿಸಿತು. ಅವಳು ಹಿಡಿದುಕೊಳ್ಳಲು ಹಿಂಜರಿಯುತ್ತಿದ್ದಾಗ, ಜಾಗ್ರತೆ, ಗಟ್ಟಿಯಾಗಿ ಹಿಡಿದುಕೊಳ್ಳಿ ಎಂದನು. ಅವಳು ಸಂಕೋಚದಿಂದಲೇ ಅವನ ಹೆಗಲ ಮೇಲೆ ಕೈಯಿಟ್ಟಳು. ಆ ಸ್ಪರ್ಶಕ್ಕೆ ಸುಭಾಷ್ನ ದೇಹದಲ್ಲಿ ವಿದ್ಯುತ್ ಸಂಚರಿಸಿದಂತಾಯಿತು. ಬೆಂಗಳೂರಿನ ರಾತ್ರಿಯ ದೀಪಗಳ ಬೆಳಕಿನಲ್ಲಿ ಬೈಕ್ ಸಾಗುತ್ತಿತ್ತು. ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಮೋಡಗಳು ಕವಿದು ತಣ್ಣನೆಯ ಹನಿಗಳು ಬೀಳಲು ಪ್ರಾರಂಭಿಸಿದವು. ಕೆಲವೇ ಕ್ಷಣಗಳಲ್ಲಿ ಜೀಟಿ ಜೀಟಿ ಮಳೆ ಜೋರಾಗಿ ಸುರಿಯಲು ಆರಂಭಿಸಿತು. ಅಯ್ಯೋ ಮಳೆ ಎಂದು ವನಿತಾ ಕೂಗಿದಳು. ಸುಭಾಷ್ ತಕ್ಷಣವೇ ಬೈಕನ್ನು ಹತ್ತಿರದ ಬಸ್ ಸ್ಟಾಪ್ ಒಳಗೆ ನುಗ್ಗಿಸಿದ. ಇಬ್ಬರೂ ಇಳಿಯುವಷ್ಟರಲ್ಲಿ ಸಂಪೂರ್ಣವಾಗಿ ಒದ್ದೆಯಾಗಿದ್ದರು. ವನಿತಾ ತನ್ನ ಸೀರೆಯನ್ನು ಹಿಂಡುತ್ತಾ, ಛೇ, ಪೂರ್ತಿ ನೆಂದು ಹೋದೆ ಎಂದಳು. ಮಳೆಯ ಹನಿಗಳು ಅವಳ ಮುಖದ ಮೇಲೆ ಮುತ್ತಿಕ್ಕುತ್ತಿದ್ದವು. ಒದ್ದೆಯಾದ ಸೀರೆಯಲ್ಲಿ ಅವಳ ದೇಹದ ರೂಪರೇಷೆಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. ಬೆಂಗಳೂರು ಮಳೆ ಅಂದ್ರೆ ಹೀಗೆ, ಹೇಳದೆ ಕೇಳದೆ ಬರುತ್ತೆ ಎಂದನು ಸುಭಾಷ್ ವಾತಾವರಣವನ್ನು ತಿಳಿಗೊಳಿಸಲು.
ಅವರು ನಿಂತಿದ್ದ ಬಸ್ ನಿಲ್ದಾಣ ನಿರ್ಜನವಾಗಿತ್ತು. ಮಳೆಯ ಶಬ್ದವನ್ನು ಹೊರತುಪಡಿಸಿ ಬೇರೆ ಯಾವ ಸದ್ದೂ ಇರಲಿಲ್ಲ. ರಸ್ತೆಯ ದೀಪದ ಬೆಳಕು ಮಳೆಯ ಹನಿಗಳ ಮೂಲಕ ಹರಿದು ಬಂದ್ ಒಂದು ಮಾಂತ್ರಿಕ ವಾತಾವರಣವನ್ನ ಸೃಷ್ಟಿಸಿತ್ತು. ನನ್ನ ಮನೆ ಇಲ್ಲಿಂದ ಕೇವಲ 5 ನಿಮಿಷದ ದಾರಿ ಎಂದಳು ವನಿತಾ, ಚಳಿಯಿಂದ ನಡುಗುತ್ತಾ. ಮಳೆ ನಿಲ್ಲುವವರೆಗೂ ನಮ್ಮ ಮನೆಗೆ ಹೋಗೋಣ. ಹೀಗೆ ಒದ್ದೆ ಬಟ್ಟೆಯಲ್ಲಿ ನಿಂತ್ರೆ ಖಂಡಿತ ಹುಷಾರು ತಪ್ಪುತ್ತೆ. ಸುಭಾಷ್ನಿಗೆ ಇದು ಕನಸೋ ನನಸೋ ಎಂದು ತಿಳಿಯಲಿಲ್ಲ. ಸರಿ ಎನ್ನುವುದನ್ನು ಬಿಟ್ಟು ಅವನ ಬಾಯಿಂದ ಬೇರೆ ಮಾತು ಬರಲಿಲ್ಲ. ಮತ್ತೆ ಮಳೆಯಲ್ಲಿಯೇ ಬೈಕ್ ಚಲಾಯಿಸಿಕೊಂಡು ವನಿತಾ ತೋರಿಸಿದ ದಾರಿಯಲ್ಲಿ ಸಾಗಿದರು. ಅವಳದ್ದು ಒಂದು ಸುಂದರವಾದ ಅಪಾರ್ಟ್ಮೆಂಟ್. ಮನೆಯೊಳಗೆ ಕಾಲಿಟ್ಟಾಗ ಸುಭಾಷ್ನಿಗೆ ಆಶ್ಚರ್ಯವಾಯಿತು. ಮನೆಯನ್ನು ಅಚ್ಚುಕಟ್ಟಾಗಿ, ಕಲಾತ್ಮಕವಾಗಿ ಅಲಂಕರಿಸಲಾಗಿತ್ತು.
ನೀವು ಮೊದಲು ಫ್ರೆಶ್ ಆಗಿ, ನಾನು ನಿಮಗೆ ಬಟ್ಟೆ ಕೊಡುತ್ತೇನೆ. ನನ್ನ ತಮ್ಮನ ಬಟ್ಟೆ ಇರಬಹುದು ಎಂದು ಹೇಳಿ ಅವಳು ಒಂದು ಟವೆಲ್ ಮತ್ತು ಒಂದು ಟೀ ಶರ್ಟ್, ಶಾರ್ಟ್ಸ್ ತಂದುಕೊಟ್ಟಳು. ಸುಭಾಷ್ ಬಟ್ಟೆ ಬದಲಾಯಿಸಿಕೊಂಡು ಹೊರಬಂದಾಗ ವನಿತಾ ಕೂಡ ಒಂದು ಸರಳವಾದ ನೈಟಿಯಲ್ಲಿ ಒದ್ದೆ ಕೂದಲನ್ನು ಟವೆಲ್ನಿಂದ ಒರೆಸಿಕೊಳ್ಳುತ್ತಾ ನಿಂತಿದ್ದಳು. ಆ ಸರಳತೆಯಲ್ಲಿ ಅವಳು ಇನ್ನಷ್ಟು ಸುಂದರವಾಗಿ ಕಾಣುತ್ತಿದ್ದಳು. ನಿಮ್ಗಾಗಿ ಬಿಸಿ ಬಿಸಿ ಕಾಫಿ ಮಾಡ್ತೀನಿ ಎಂದು ಹೇಳಿ ಅಡುಗೆ ಮನೆಗೆ ಹೋದಳು. ಇಬ್ಬರೂ ಸೋಫಾದ ಮೇಲೆ ಕುಳಿತು ಬಿಸಿ ಕಾಫಿ ಹೀರುತ್ತಿದ್ದರು. ಹೊರಗೆ ಮಳೆ ಇನ್ನೂ ಸುರಿಯುತ್ತಲೇ ಇತ್ತು. ಅವರ ನಡುವಿನ ಸಂಕೋಚವೆಲ್ಲ ಕರಗಿ ಒಂದು ಆರಾಮದಾಯಕ ಮೌನ ಆವರಿಸಿತ್ತು.
ನಿಮ್ಮ ಮನೆ ತುಂಬಾ ಚೆನ್ನಾಗಿದೆ ಎಂದನು ಸುಭಾಷ್. ಧನ್ಯವಾದ, ನಾನೊಬ್ಳೇ ಇರೋದು, ಹಾಗಾಗಿ ನನಗೆ ಇಷ್ಟವಾದ ಹಾಗೆ ಇಟ್ಟುಕೊಂಡಿದ್ದೇನೆ ಎಂದಳು ವನಿತಾ. ನಾನೊಬ್ಳೇ ಇರೋದು ಎಂಬ ಮಾತು ಸುಭಾಷ್ನ ಕಿವಿಯಲ್ಲಿ ಮಾರ್ದನಿಸ್ತು. ಇದ್ದಕ್ಕಿದ್ದಂತೆ ದಮ್ ಎಂದು ಶಬ್ದವಾಗಿ ಮನೆಯಲ್ಲಿದ್ದ ವಿದ್ಯುತ್ ದೀಪಗಳು ಆರಿಹೋದವು. ಬೆಂಗಳೂರಿನ ಮಳೆಗೆ ಪವರ್ ಕಟ್ ಆಗುವುದು ಸಾಮಾನ್ಯ. ಓ, ಈಗ ಇದು ಬೇರೆ ಬೇಕಿತ್ತಾ ಎಂದು ವನಿತಾ ನಕ್ಕಳು. ಅವಳು ತನ್ನ ಮೊಬೈಲ್ ಫ್ಲಾಶ್ ಲೈಟ್ ಆನ್ ಮಾಡಿ ಒಂದು ಮೇಣದ ಬತ್ತಿಯನ್ನು ಹುಡುಕಿ ಹಚ್ಚಿದಳು. ಮೇಣದ ಬತ್ತಿಯ ಹಳದಿ ಬೆಳಕಿನಲ್ಲಿ ಕೋಣೆ ಇನ್ನಷ್ಟು ರಮಣೀಯವಾಗಿ ಕಾಣುತ್ತಿತ್ತು. ಅವರ ಮುಖದ ಮೇಲೆ ಬೆಳಕು ಮತ್ತು ನೆರಳಿನಾಟ. ಇಬ್ಬರೂ ಪರಸ್ಪರರ ಕಣ್ಣುಗಳನ್ನೇ ನೋಡುತ್ತಿದ್ದರು. ಆ ಕ್ಷಣದಲ್ಲಿ ಮಾತುಗಳಿಗೆ ಅವಕಾಶವೇ ಇರಲಿಲ್ಲ. ಸುಭಾಷ್ ನಿಧಾನವಾಗಿ ತನ್ನ ಕೈಯನ್ನು ಚಾಚಿ ಅವರ ಕೈಯನ್ನು ಹಿಡಿದುಕೊಂಡ. ವನಿತಾ ವಿರೋಧಿಸಲಿಲ್ಲ. ಬದಲಾಗಿ ಅವಳ ಬೆರಳುಗಳು ಅವನ ಬೆರಳುಗಳೊಂದಿಗೆ ಬೆಸೆದುಕೊಂಡವು. ಸುಭಾಷ್ ಮತ್ತಷ್ಟು ಧೈರ್ಯ ಮಾಡಿ ಅವಳ ಬಳಿ ಸರಿದು ಅವಳ ಮುಖದ ಮೇಲೆ ಬಿದ್ದಿದ್ದ ಒದ್ದೆ ಕೂದಲಿನ ಎಳೆಯನ್ನು ಸರಿಸಿದ. ಅವನ ಸ್ಪರ್ಶಕ್ಕೆ ವನಿತಾ ಕಣ್ಣು ಮುಚ್ಚಿದಳು.
ಆ ಕ್ಷಣದಲ್ಲಿ ಅವರೀರ್ವರನ್ನು ಹೊರತುಪಡಿಸಿ ಬೇರೇನೂ ಇರಲಿಲ್ಲ. ಮೇಣದ ಬತ್ತಿಯ ಬೆಳಕಿನಲ್ಲಿ ಎರಡು ನೆರಳುಗಳು ಒಂದಾದವು. ಕೆಲ ಸಮಯದ ನಂತರ ಮಳೆ ನಿಂತಿತ್ತು ಮತ್ತು ವಿದ್ಯುತ್ ಕೂಡ ಬಂದಿತ್ತು. ಟ್ಯೂಬ್ಲೈಟ್ನ ಪ್ರಕಾಶಮಾನವಾದ ಬೆಳಕು ಅವರನ್ನು ಮತ್ತೆ ವಾಸ್ತವಕ್ಕೆ ತಂದಿತ್ತು. ಇಬ್ಬರೂ ಒಬ್ಬರನ್ನೊಬ್ಬರು ನೋಡಿಕೊಂಡು ಮುಗುಳ್ನಕ್ಕರು. ಅದರಲ್ಲಿ ನಾಚಿಕೆಯೂ ಇತ್ತು, ತೃಪ್ತಿಯೂ ಇತ್ತು. ತುಂಬಾ ಲೇಟ್ ಆಯ್ತು, ನಾನು ಈಗ ಹೊರಡ್ಬೇಕು ಎಂದನು ಸುಭಾಷ್ ನಿಧಾನವಾಗಿ ಎದ್ದು ನಿಂತು. ಹ್ಮ್ ಎಂದಷ್ಟೇ ಹೇಳಿದಳು ವನಿತಾ. ಅವಳು ಅವನನ್ನು ಬಾಗಿಲಿನವರೆಗೂ ಬಿಡಲು ಬಂದಳು. ಬೈಕ್ ಓಡಿಸುವಾಗ ಜಾಗ್ರತೆ ಎಂದಳು ಅವಳು. ಅವಳ ಧ್ವನಿಯಲ್ಲಿ ಕಾಳಜಿಯಿತ್ತು.
ಖಂಡಿತ. ಈ ಸಂಜೆಗಾಗಿ ಧನ್ಯವಾದಗಳು. ಇದು ಮರೆಯಲಾಗದ್ದು ಎಂದನು ಸುಭಾಷ್ ಅವಳ ಕಣ್ಣುಗಳಲ್ಲಿ ನೋಡ್ತಾ. ಅವನು ಬೈಕ್ ಹತ್ತಿ ಹೊರಟು ಹೋದ. ಮಳೆಯಿಂದ ತೊಳೆದ ರಸ್ತೆಗಳು ಹೊಸದಾಗಿ ಕಾಣುತ್ತಿದ್ದವು. ಅವನ ಮನಸ್ಸು ಮಾತ್ರ ವನಿತಾಳ ಮನೆಯಲ್ಲೇ ಉಳಿದಿತ್ತು. ಆ ರಾತ್ರಿಯ ಘಟನೆಗಳು ಅವನ ಮನಸ್ಸಿನಲ್ಲಿ ಮತ್ತೆ ಮತ್ತೆ ಸುಳಿದಾಡುತ್ತಿದ್ದವು.
ಅವನಿಗೆ ಯಾವುದೇ ಪಶ್ಚಾತ್ತಾಪವಿರಲಿಲ್ಲ. ಬದಲಾಗಿ ಜೀವನದಲ್ಲಿ ಇಂತಹ ಅನಿರೀಕ್ಷಿತ ಕ್ಷಣಗಳು ಎಷ್ಟು ಸುಂದರವೆಂದು ಅವನು ಅರಿತುಕೊಂಡಿದ್ದ. ಮರುದಿನ ಬೆಳಿಗ್ಗೆ ಸುಭಾಷ್ ಎದ್ದಾಗ ಕಳೆದ ರಾತ್ರಿ ನಡೆದದ್ದು ಒಂದು ಸುಂದರ ಕನಸಿನಂತೆ ಭಾಸವಾಯಿತು. ಅದೊಂದು ಶಾಶ್ವತ ಸಂಬಂಧದ ಆರಂಭವಾಗಿರಲಿಲ್ಲ, ಆದರೆ ಅದು ಜೀವನದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿಯುವ ಒಂದು ಮಧುರ ನೆನಪಾಗಿತ್ತು. ಜೀವನವೆಂದರೆ ಹೀಗೆಯೇ. ಕೆಲವೊಮ್ಮೆ ಯಾವುದೇ ತರ್ಕವಿಲ್ಲದೆ, ಯಾವುದೇ ನಿರೀಕ್ಷೆಗಳಿಲ್ಲದೆ ಕೇವಲ ಆ ಕ್ಷಣವನ್ನು ಬದುಕುವುದರಲ್ಲಿಯೇ ನಿಜವಾದ ಸಂತೋಷವಿರುತ್ತದೆ. ನಿಮ್ಮ ಜೀವನದಲ್ಲೂ ಇಂತಹ ಅನಿರೀಕ್ಷಿತ, ಮರೆಯಲಾಗದ ಕ್ಷಣಗಳು ಬಂದಿವೆಯೇ? ಹಂಚಿಕೊಳ್ಳಿ.